ಸ್ನೇಹಿತರೆ ನಮಸ್ತೆ. ಇತ್ತೀಚೆಗೆ ಈ spirituality ಆಧ್ಯಾತ್ಮ ಅನ್ನೋ ಹೆಸರಲ್ಲಿ ಗುರುಗಳು ಬೀದಿ ಬೀದಿಲೆಲ್ಲ ಗುರುಗಳಾಗ್ಬಿಟ್ಟವ್ರು ಇವತ್ತು ನಮ್ಮ ಭಾರತದಲ್ಲಿ. ಭಗವಾನ್ ಬುದ್ಧ, ಭಗವಾನ್ ಬುದ್ಧರು, ಲಾರ್ಡ್ ಲಾರ್ಡ್ ಭಗವಾನ್ ಬುದ್ಧರು, ಮತ್ತು ನಮ್ಮ ಸ್ವಾಮಿ ವಿವೇಕಾನಂದರು, ಮತ್ತು ನಮ್ಮ ರಾಮಕೃಷ್ಣ ಪರಮಹಂಸರು, ನಮ್ಮ ಯೋಗಾನಂದ ಪರಮಹಂಸ, ಈ ಥರದವರು, ರಮಣ ಮಹರ್ಷಿ, ಇಂಥವ್ರು ಹುಟ್ಟಿ ಹೋಗಿದಂಥ ಲ್ಯಾಂಡಲ್ಲಿ ಇವತ್ತು ಈ ಕಾಂಗ್ರೆಸ್ ಗಿಡ ಬೆಳೆದಂಗೆ ಬೆಳ್ಕೊಬಿಟ್ಟವ್ರು ಗುರುಗಳು. ಅದಕ್ಕೆ spirituality ಅನ್ನೋದನ್ನ ತುಂಬ ಸಿಂಪ್ಲಿಫೈ ಮಾಡೋದಕ್ಕೆ ಜನಗಳಿಗೆ ಅರ್ಥ ಆಗೋ ಲೆವೆಲ್ಗೆ ಹೇಳೋಕ್ಕೆ ನಾನು ಟ್ರೈ ಮಾಡ್ತಾಯಿದ್ದೀನಿ. ಏನು ಗೊತ್ತಾ, spirituality ಅಂದರೆ ಇವರೆಲ್ಲ ಏನು ಇಂಗ್ಲೀಷ್ ಫ್ಯಾನ್ಸಿ ಇಂಗ್ಲೀಷ್ ಯೂಸ್ ಮಾಡಿಕೊಂಡು ಜಸ್ಟು ಒಂದು ಸಿಂಪಲ್ ವರ್ಡ್ನ ಅರ್ಧ ಗಂಟೆ ಕೊಯ್ತಾರೆ. ಅದಲ್ಲ spirituality ಅಂದರೆ. Spirituality is very simple. Spirituality is very simple. ಹೆಂಗೆ ಅಂದರೆ, ನೀವು ಈ ಭೂಮಿಗೆ ನಿಮ್ಮ ತಾಯಿಯ ಗರ್ಭದಿಂದ ಹುಟ್ಟಿ ಬಂದಿದ್ದೀರಲ್ವಾ, ಹುಟ್ಟಿ ಬಂದು ಈ ಸಮಾಜ ಮತ್ತು ಈ ಸುತ್ತ ನಡೀತಿರೋ ವಿಷಯಗಳನ್ನ ನೀವು ರೆಕಗ್ನೈಸ್ ಮಾಡೋಕ್ಕೆ ನಿಮ್ಮ ಮೈಂಡ್ಗೆ ಒಂದೂವರೆಯಿಂದ ಎರಡು ವರ್ಷ ಟೈಮ್ ಹಿಡಿದಿರ್ತದೆ. ಎರಡು ವರ್ಷ ಆದಮೇಲೆ ನಿಮ್ಗೆ ಗೊತ್ತಾಗಕ್ಕೆ ಸ್ಟಾರ್ಟ್ ಆಗುತ್ತೆ, ಏನು ಈ ಸಮಾಜ ಸುತ್ತಮುತ್ತ ಇರೋದೆಲ್ಲ, ಊಟ ಮಾಡ್ಬೇಕು ನಾನು ಎಲ್ಲ ಗೊತ್ತಾಗುತ್ತೆ. ಅಲ್ಲಿವರೆಗೂ ನಿಮ್ಮ ತಂದೆ ತಾಯಿ ನಿಮ್ಮನ್ನು ಸಾಕಿರ್ತಾರೆ, ಅದು spirituality ಅಷ್ಟೇ. ಆ ತಂದೆ ತಾಯಿಗಳು ಪ್ರೀತಿಯಿಂದ ನಿಮ್ಮನ್ನು ಸಾಕಿರ್ತಾರಲ್ಲ, ಅದಷ್ಟೇ spirituality. ಏನೂ ಗೊತ್ತಿಲ್ಲದೆ ಇರೋ ಒಂದು ಹ್ಯೂಮನ್ ಮೈಂಡ್ಗೆ ಆ ಎರಡು ವರ್ಷ ಏನೇನು ಬೇಕು ನೀಡ್ಸ್ ಅಂತ ತಿಳ್ಕೊಂಡು ನೀವು ಕೇಳೋಕ್ಕಿಂತ ಮುಂಚೆನೇ ನಿಮ್ಮನ್ನು ಕೊಟ್ಟು ಸಾಕವ್ರಲ್ಲ, ಅದೇ spirituality. ಆ ಕೆಲಸನ ನಿಮಗೆ ನೀವು ಹುಟ್ಟಿ ಸಾಯೋ ತನಕ ಈ ಪ್ರಕೃತಿ ಮಾಡ್ತಾಯಿದೆ. ಗಾಳಿ ಕೊಡ್ತಾ ಇದೆ, ನೀರು ಕೊಡ್ತಾ ಇದೆ, ಊಟ ಕೊಡ್ತಾ ಇದೆ, ಈಗ ಕೊಡ್ತಾ ಇದೆಯಲ್ಲ ಪ್ರಕೃತಿ, ಇದೇ ನಿಜವಾದ ಆಧ್ಯಾತ್ಮದ ಮೂಲವೇ ಈ ಪ್ರಕೃತಿ. ಈ ಪ್ರಕೃತಿನ ನೀವು ಒದಿತಾ ಇದ್ದೀರಾ ಇವತ್ತು. ಅದನ್ನು ನೀವೆಷ್ಟು ಒದಿತೀರೋ ಅದು ಒದಿಸ್ಕೊಳ್ಳುತ್ತೆ, ಒಂದಿನ ತೆಗ್ಸಿ ವಾಪಸ್ ಕೊಡ್ತದೆ. ಆವಾಗ ನಿಮ್ಗೆ ಗೊತ್ತಾಗುತ್ತೆ spirituality ಯಾಕೆ ಬೇಕು ಅಂತ. ಒಂದು. ಎರಡನೇದು, ನಿಜವಾದ spirituality is very simple. ನೀವು ಈ ಬುದ್ಧಿ ಬರೋಕ್ಕಿಂತ ಮುಂಚೆಯಿಂದನೂ ನೀವು ಸಾಯ್ತಾ ಇದ್ದೀರಿ ಅಂತ ನಾನು ಹೇಳಿದೆ ಅಲ್ವಾ? ಸಿಂಪಲ್ ಲಾಜಿಕ್ ಯೋಚನೆ ಮಾಡಿ. ನೀವು ನಿಮ್ಮ ತಾಯಿಯ ಗರ್ಭಕ್ಕೆ ಎಂಟ್ರಿ ಆದ್ರಿ, ಒಂಬತ್ತು ತಿಂಗಳು ನೀವು ಗರ್ಭದೊಳಗೆ ಇರ್ತೀರಿ. ಅಲ್ಲಿ ನೀವು ಏನು ಮಾಡಿದ್ರಿ ಅಂತ ನಿಮ್ಗೆ ಗೊತ್ತಿಲ್ಲ, ಗೊತ್ತಾ ನಿಮಗೆ? ಆ ಒಂದು ನೀವು ತಾಯಿಯ ಗರ್ಭಕ್ಕೆ ಎಂಟ್ರಿ ಆದ ಸೆಕೆಂಡಿಂದ you are dying every second. ಅಂದರೆ ನಿಮ್ಮದು ಆಯಸ್ಸು ಕಮ್ಮಿ ಆಗ್ತಾ ಇದೆ ಒಂದೊಂದು ಒಂದೊಂದು ಸೆಕೆಂಡ್, ಕರೆಕ್ಟ್ ತಾನೇ? ನೀವು ನೂರು ವರ್ಷ ಆಯಸ್ಸು ಅಂದರೆ ನೂರು ವರ್ಷ ಯಾವನು ಬದುಕೋ ಇವತ್ತು ಯಾರು ಇದು ಬದುಕಲ್ಲ, ಅದು ಕಡಿಮೆ ತುಂಬ ಜನ. ಅಂದರೆ every second you are losing your precious time, you are losing your precious time and you are dying every second, you are dying. This is the truth. ಈ ಸತ್ಯವನ್ನು ಅರ್ಥ ಮಾಡಿಕೊಂಡ್ರೆ the second ಸತ್ಯ ನಿಮ್ಗೆ ಅರ್ಥ ಆಗೋದು very simple. Birth and death are two sides of same coin.
ಸಾವು ಮತ್ತು ಹುಟ್ಟು ಇವೆರಡೂ ಕೂಡ ಒಂದೇ ನಾಣ್ಯದ ಎರಡು ಮುಖ, ಹಿಂಗೆ ಹಿಂಗೆ ಅಷ್ಟೇ. ಜಸ್ಟ್ because ಈ ಸಾವು ಅನ್ನೋ ಮುಖ ಈ ಕಡೆ ಇರೋದ್ರಿಂದ ಈ ಬದುಕು ಅನ್ನೋ ಮುಖಕ್ಕೆ ನಮಗೆ ಕಾಣಿಸ್ತಾ ಇಲ್ಲ. ಅದಕ್ಕೆ ನಾವು ಭಯ ಬಿದ್ದು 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 ಈ ಭಯಕ್ಕೆ ಇನ್ನೊಂದು ಹೊಸ ಹೊಸ ಹೆಸರುಗಳನ್ನು ಕೊಡ್ಕೊಂಡು ವಿಜ್ಞಾನ, ಅಭಿವೃದ್ಧಿ, ಈ ಆಧ್ಯಾತ್ಮಿಕ ಗುರುಗಳು ಇವಾಗ ಬಂದವರಲ್ಲ, ಇವು ಕಾಂಗ್ರೆಸ್ ಗಿಡ ಬೆಳೆದಂಗೆ ಬೆಳೆದ್ಬಿಟ್ಟವರಲ್ಲ ಇವರು, ಆಮೇಲೆ ಇನ್ನೂ ಏನೇನೋ ಇದ್ದಾವೆ, ತುಂಬ ಇದ್ದಾವೆ. ಎಲ್ಲ ಈ ಒಂದು ಫೇಸಿನ ಡಿಫ್ರೆಂಟ್ ಡಿಫ್ರೆಂಟ್ ವರ್ಷನ್ ಅಷ್ಟೇ. ಈ ಫೇಸ್ನ ಯಾರು ಯೋಚನೆ ಮಾಡ್ತಾರೋ, ಈ ಫೇಸ್ನ ಯಾರು ಅಕ್ಸೆಪ್ಟ್ ಮಾಡ್ತಾರೋ ಖುಷಿಯಾಗಿ, yes I born, I die, I have to accept anything that comes in my life in this moment, it's coming for the reason. ಈ ಅಕ್ಸೆಪ್ಟೆನ್ಸ್ ಜೊತೆ ಯಾರು ಬದುಕಕ್ಕೆ ಶುರು ಮಾಡ್ತಾರೋ ಅವರೇ ನಿಜವಾದ ಆಧ್ಯಾತ್ಮಿಕ ಜೀವಿಗಳು. ಅದನ್ನು ಬಿಟ್ಟು ಉಳಿದಿದ್ದು ಎಲ್ಲವೂ ಕೂಡ ಒಂದು ರೀತಿಯಾದಂತಹ ಆಧ್ಯಾತ್ಮದ ಬಿಸ್ನೆಸ್ಗಳಷ್ಟೇ ಇವು. I will tell you, it's a business. And ತುಂಬ ಜನ ಗುರುಗಳು ಬಿಸ್ನೆಸ್ ಮಾಡ್ತಿರೋರು ಇದ್ದಾರೆ, ಆಯಿತಾ? ಈ ಸತ್ಯನ ಅರ್ಥ ಮಾಡ್ಕೊಳ್ಳಿ. ಇದನ್ನು ಒಂದು ಲೆವೆಲ್ಗೆ ಹೋಗ್ಬೇಕು. ಈ ಆಧ್ಯಾತ್ಮ ಅಥವಾ ನಿಮಗೆ ನೆಮ್ಮದಿ ಬೇಕು, ಶಾಂತಿ ಬೇಕು, ಖುಷಿಯಾಗಿ ಬದುಕಬೇಕು ಅನ್ನೋ ಆಸೆ ಇದೆಯಲ್ಲ, ಅದೇ ಆಧ್ಯಾತ್ಮ. ಅದನ್ನು ಹುಡುಕೊಳ್ಳಿ. ಅದು ಈ ಮೆಟೀರಿಯಲಿಸ್ಟಿಕ್ ಲೈಫಲ್ಲಿ ಇಲ್ಲ. ಅದು it's beyond the materialistic life. ಅದನ್ನು ಸಿಕ್ಕಿದ ಮೇಲೆ ನೀವೇನು ಬಿಟ್ಬಿಟ್ಟು ಬೀದಿಗೆ ಹೋಗೋದು ಬೇಕಾಗಿಲ್ಲ. ಇದೇ ಜೀವನವನ್ನು ಇನ್ನೂ ಖುಷಿಯಾಗಿ, ಸಂತೋಷವಾಗಿ, ಮಸ್ತ್ ಮಜಾ ಮಾಡಿ ಖುಷಿ ಖುಷಿಯಾಗಿ ಬದುಕ್ಬೋದು ನೀವು. ಇದೇ ಆಧ್ಯಾತ್ಮ, ಇನ್ನೇನೂ ಇಲ್ಲ ಇಲ್ಲಿ. ಸಿಂಪಲ್ ಲಾಜಿಕ್ಕಿಂದ ಅರ್ಥ ಮಾಡ್ಕೊಳ್ಳೋ ಮೇಲೆ ಇವತ್ತು ಎಲ್ಲ ಎಜುಕೇಟೆಡ್ಸ್ ಇದ್ದಾರೆ. ಅದರಲ್ಲೂ ನಮ್ಮ ಕನ್ನಡಿಗರು so one of the best of the best, Kuvempu, Da Ra Bendre, ಎಂತೆಂಥ ಕವಿಗಳು ಬಂದೋಗಿದ್ದಾರೆ. ಈ ಒಂದು ಇವರ ಲಿಟ್ರೇಚರ್ನ ಓದಿ ಅವ್ರವ್ರ ಒಂದೊಂದು ವಾಕ್ಯಗಳು ಓದ್ಬಿಟ್ರೆ ನಿಮಗೆ ಸಾಕು. ಶಿವರಾಮ್ ಕಾರಂತರು, ಹಾಂ, ಯಾರು ಬೇಕು ಇದಕ್ಕಿಂತ ಬೇಕಾ ನಿಮಗೆ? ಪೂರ್ಣಚಂದ್ರ ತೇಜಸ್ವಿ ಇವ್ರಿಗಿಂತ ಬೇಕಾ? ಇವ್ರಿಗಿಂತ ಗುರುಗಳು ಬೇಕಾ ನಿಮಗೆ? ಅವ್ರ ಬುಕ್ಕುಗಳು ಒಂದೊಂದು ಅಕ್ಷರಗಳು ಓದ್ಬಿಟ್ರೆ ನಿಮಗೆ ಅದ್ರ ಒಳಗಡೆ ಆಧ್ಯಾತ್ಮದ ಕಂಪು ಹಂಗೆ ಹೂ ಅರಳಂಗೆ ಅರಳುತ್ತಾ ಇರುತ್ತೆ. ಇತ್ತೀ ಈ ಆಧ್ಯಾತ್ಮದ ಹೆಸರು ಹೇಳ್ಕೊಂಡು ಕಾಂಗ್ರೆಸ್ ಗಿಡ ಹುಟ್ಟಂಗೆ ಹುಟ್ಟಿರೋ ಗ ಗುರುಗಳೆಲ್ಲ ನಮಗೆ ನೋಡಿದ್ರೆ ನಮಗೆ ನಗು ಬರುತ್ತೆ. ಸತ್ಯ ಅರ್ಥ ಆದಮೇಲೆ ಇವರೆಲ್ಲ ಏನು ಮಾಡೋಕ್ಕೆ ಟ್ರೈ ಮಾಡ್ತಾವ್ರೆ ಇವರು ಅಂತ ಒಂದು ಡೀಪಾಗಿ ಕುತ್ಕೊಂಡು ಯೋಚನೆ ಮಾಡಿದ್ರೆ ನಮ್ಗೆ ಅರ್ಥ ಆಗ್ಬಿಡ್ತದೆ ಅದು. ಹಾಂ, ಹಂಗೆ ನಿಜವಾದ ಗುರುಗಳು ನಿಮ್ಗೆ ಎಲ್ಲೋ ಯಾವುದೋ ಕಾಡಲ್ಲಿ ಕುತ್ಕೊಂಡು ತಪಸ್ ಮಾಡ್ತಿರ್ತಾರೆ, ಹೋಗಿ ಹುಡುಕೊಳ್ಳೋಗಿ ಅವ್ರಿಗೆ ಹಿಂಗೆ ಯಾರೂ ಹೇಳ್ಕೊಡೋಕೆ ಬರಲ್ಲ. ಯೋಗಾನಂದ ಗುರುಜಿ ಅಂತ ಒಬ್ರು ಇದ್ದಾರೆ ನಮ್ಮ ಇದ್ರ ಸೈಡವರು, ಬಾದಾಮಿ ಹೈವಳೆ ಸೈಡಲ್ಲಿ ಒಬ್ಬರದ್ದು ಯೂಟ್ಯೂಬ್ ವೀಡಿಯೋಸ್ ಇದಾವೆ ಸುಮಾರು ನೋಡಿ ಅವರು. ಅವರು ಆಧ್ಯಾತ್ಮಿಕ ಗುರುಗಳವರು, ಅವರು ನಿಜವಾದ ಆಧ್ಯಾತ್ಮಿಕ ಗುರುಗಳು. ಅಂಥವ್ರ ಹತ್ರ ಹೋಗಿ ಕಲೀರಿ ಆಧ್ಯಾತ್ಮನ. ಈ ಕಾಂಗ್ರೆಸ್ ಗಿಡಗಳಲ್ಲ, ಈ ಕಾಂಗ್ರೆಸ್ ಗಿಡದಲ್ಲಂತೆ ಬೆಳೆದಿರೋಂಥ ಈ ಆಧ್ಯಾತ್ಮಿಕ ಗುರುಗಳು ಮತ್ತು ಈ ನಮ್ಮ ದೇಶದಲ್ಲಿ ಕಾಂಗ್ರೆಸ್ ಪಾರ್ಟಿ ಇತ್ತಲ್ಲ, ಇವರಿಬ್ಬರಿಗೂ ಏನು ವ್ಯತ್ಯಾಸ ಇಲ್ಲ.
ಸಿಂಪಲ್ ಲಾಜಿಕ್ ನೋಡ್ರಿ, ನಿಮಗೆ ಬುದ್ಧಿ ಬರೋಕ್ಕಿಂತ ಮುಂಚೆ ಅಂದರೆ ನೀವು ಸಾಯ್ತಾ ಇದ್ದೀರಿ, ಈ ಪ್ರೆಸೆಂಟ್ ಸಾಯ್ತಾ ಇದ್ದೀವಿ, ಈಗಲೂ ಸಾಯ್ತಾ ನೋಡಿ. ನಾನೀಗ ಮಾತಾಡ್ತಾ ಇದ್ದೀನಲ್ವ, ಈಗ ಆರು ನಿಮಿಷ ಆರು ನಿಮಿಷ ಎಂಟು ಸೆಕೆಂಡ್ ಹೋಯ್ತು ನಂದು ಆಯಾಸ್ ಕಳ್ಕೊಂಡೆ ನಾನು. I am going towards death. ಈ ಸತ್ಯವನ್ನು ತಿಳ್ಕೊಂಡ್ರೆ ಇದೇ ಆಧ್ಯಾತ್ಮ, ಇದೇ ಜೀವನ. ಇದನ್ನು ಅರ್ಥ ಮಾಡ್ಕೊಂಡು ಆಕ್ಸೆಪ್ಟ್ ಮಾಡಿಕೊಂಡು ಬಂದಿದ್ದೆಲ್ಲ ಸ್ವೀಕರಿಸ್ಕೊಂಡು ಗೋಳಾಡ್ದಂಗೆ ಇರೋದ್ರಲ್ಲಿ ಖುಷಿಯಾಗಿ ಬದುಕದೆ ಆಧ್ಯಾತ್ಮಿಕತೆ ಅಷ್ಟೇ. ಉಳಿದಿದ್ದೆಲ್ಲವೂ ಆಧ್ಯಾತ್ಮದ ಹೆಸರಲ್ಲಿ ಹೇಳ್ಕೊಂಡು ಬೇರೆಯವ್ರು ನಡೆಸ್ತಿರೋ ಬಿಸ್ನೆಸ್ಸು. ಇವರೆಲ್ಲ ಬೀದಿಗೆ ಬರ್ತಾರೆ, ಏನು ಜಾಸ್ತಿ ದಿನ ಇಲ್ಲ, ಇನ್ನೊಂದು ಇನ್ನೊಂದಷ್ಟು ಇನ್ನೊಂದು ಹತ್ತು ಹದಿನೈದು ವರ್ಷ ಹೋದರೆ ಇವಾಗ ಆಧ್ಯಾತ್ಮದ ಹೆಸರು ಹೇಳ್ಕೊಂಡು ಯಾರ್ಯಾರು ಏನೇನು ಬಿಸ್ನೆಸ್ ಮಾಡ್ದವ್ರು ಎಲ್ಲ ಬೀದಿಗೂ ಬರ್ತಾರೆ. ಅವ್ರವ್ರ ಫೋಟೋಗಳು ಹಾಕ್ಕೊಂಡು ಅವ್ರ ಕಾಲು ಮುಕ್ಕೊಂಡು ಮಾಡ್ತಾವ್ರಲ್ಲ, ಇವ್ರುಗಳು ಬೀದಿಗೆ ಬರ್ತಾರೆ. ಹಾಂ, ಧನ್ಯವಾದಗಳು.